Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ಅದೇ ರೀತಿ ಎಲ್ ಐ ಸಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟು ಶೇರ್ ಹೋಲ್ಡಿಂಗ್ಸ್ನ ಪಬ್ಲಿಕ್ ಶೇರ್ ಹೋಲ್ಡಿಂಗ್ಸ್ ಮಾಡಬೇಕು, ಅಚೀವ್ ಮಾಡಬೇಕು ಅಂತಿದ್ದೆ. ಅದನ್ನು ಸ್ವಲ್ಪ ಸೆಬಿ ಅವರು ಒಂದು ಮೂರು ವರ್ಷ ಅಷ್ಟು ಕಾಲಾವಕಾಶ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ನೋಡೋಣ. ಹಾಗೆ ಕೆನರಾ ಬ್ಯಾಂಕ್ನಲ್ಲಿ ಸ್ಟಾಕ್ ವಿಭಜನೆ ಆಗಿದೆ, ಇವತ್ತು ರೆಕಾರ್ಡ್ ಆಗಿದೆ ಅದು ಸ್ಟಾಕ್ ವಿಭಜನೆ ಆಗಿ ಇವತ್ತು ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ಅದೇ ರೀತಿ ಶೇರ್ ಮಾರ್ಕೆಟ್ನಲ್ಲಿ ಸ್ವಲ್ಪ ಇಳಿಕೆ ಇದೆ, ಫ್ಲಾಟ್ ಡೇ ಅಂತಲೇ ಹೇಳ್ಬೋದು. ಇವತ್ತು Nifty fifty ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೆರಡು ಸಾವಿರದ ಇನ್ನೂರ ಪಾಯಿಂಟ್ ಐದು ಐದು ಪಾಯಿಂಟ್ಗಳಿಗೆ ಇವತ್ತು ಕ್ಲೋಸ್ ಆಗಿದೆ. ಅಂದರೆ ಸುಮಾರು ಒಂದು ಹದಿನೇಳು ಪಾಯಿಂಟ್ ಅಷ್ಟು ಇಳಿಕೆ ಆಗಿದೆ, ಅಂದರೆ ಹೆಚ್ಚು ಕಡಿಮೆ ಒಂದು ಫ್ಲಾಟ್ ಡೇ ಅಂತಲೇ ಹೇಳ್ಬೋದು. ಹಾಗೆ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಈ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೇಳಕ್ಕೆ ಕ್ಲೋಸ್ ಆಗಿದೆ, ಅಂದರೆ ಸುಮಾರು ನೂರ ಹದಿನೇಳು ಪಾಯಿಂಟ್ ಐದು ಎಂಟು ಪಾಯಿಂಟ್ ಅಷ್ಟು ಇವತ್ತು ಇಳಿಕೆ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳಂದರೆ ಟಾಟಾ ಮೋಟಾರ್ಸ್, ಇದರಲ್ಲಿ ಸುಮಾರು ಒಂದು ಹದಿನೇಳು ರೂಪಾಯಿ ಮೂವತ್ತೈದು ಪೈಸೆ ಪ್ರತಿಯೊಂದು ಶೇರ್ನ ಇಳಿಕೆ ಆಗಿದೆ. ವೊಡಾಫೋನ್ ಐಡಿಯಾ ನೋಡೋದಾದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಹದಿಮೂರು ರೂಪಾಯಿ ಇಪ್ಪತ್ತು ಪೈಸೆಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಇಂಡಿಜಿನಿ ಲಿಮಿಟೆಡ್ ನೋಡೋದಾದರೆ ಸುಮಾರು ಇವತ್ತು ಹನ್ನೆರಡು ರೂಪಾಯಿ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಹಾಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು ಒಂದು ಎರಡು ರೂಪಾಯಿ ಹತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಟಾಟಾ ಪವರ್ ಇವತ್ತು ಸುಮಾರು ಹತ್ತತ್ರ ಒಂದು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ ಅಂದರೆ ಕೋಲ್ ಇಂಡಿಯಾ ನೋಡೋದಾದರೆ ಇವತ್ತು ಸುಮಾರು ಹತ್ತೊಂಬತ್ತು ರೂಪಾಯಿ ಹದಿನೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಸಿಪ್ಲಾದಲ್ಲಿ ಸುಮಾರು ನಲವತ್ತೊಂಬತ್ತು ರೂಪಾಯಿ ಮೂವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಭಾರತ್ ಪೆಟ್ರೋಲಿಯಂ ಚೆನ್ನಾಗಿ ಮಾಡಿದೆ ನೋಡೋದಾದರೆ ಇವತ್ತು ಸುಮಾರು ಮೂರು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಭಾರತಿ ಏರ್ಟೆಲ್ನಲ್ಲಿ ಸುಮಾರು ಹತ್ತತ್ರ ಒಂದು ಎರಡು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಪವರ್ ಗ್ರಿಡ್ಡಲ್ಲಿ ಸುಮಾರು ಒಂದು ಐದು ರೂಪಾಯಿ ಅರವತ್ತು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಎನ್ ಟಿ ಪಿ ಸಿನಲ್ಲಿ ಸುಮಾರು ಐದು ರೂಪಾಯಿ ಐವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಮಹೇಂದ್ರ ಆ್ಯಂಡ್ ಮಹೇಂದ್ರ ಇವತ್ತು ಸುಮಾರು ಮೂವತ್ತೆರಡು ರೂಪಾಯಿ ನಲವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Hindalco Industries, L N T, H C L Technologies, Adani Ports, Axis Bank, Wipro, Adani ಎಂಟರ್ಪ್ರೈಸಸ್ನಲ್ಲಿ ಏರಿಕೆ ಕಂಡಿದೆ. ಹಾಗೆ ಬಾಲು ಫೋರ್ಜ್ ನೋಡೋದಾದರೆ ಇದ್ರ ಬಗ್ಗೆ ನಾವು ಮುಂಚೆನೂ ಮಾತಾಡಿದ್ವಿ, ಒಂದು ಸುಮಾರು ಎಷ್ಟು ರಿಟರ್ನ್ಸ್ ಕೊಟ್ಟಿದೆ ಏನು ಅಂತ. ಇದು ಒಂದೇ ತಿಂಗಳಲ್ಲಿ ಸುಮಾರು ನಾವು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಇದ್ರ ಬಗ್ಗೆ ಮಾತಾಡೋದಾದರೆ ಒಂದು ನಲವತ್ತೈದು ಪರ್ಸೆಂಟು ಇದು ಒಂದು ರಿಟರ್ನ್ಸ್ ಕೊಟ್ಟಿರೋ ಒಂದು ಟ್ರೆಂಡಿಂಗು ಹೌದು, ಒಂದು ಒಳ್ಳೆ ಷೇರು ಅಂತಲೂ ನಾವು ಮಾತಾಡಿದ್ವಿ. ಬಾಲು ಫೋರ್ಜ್ ನೋಡೋದಾದರೆ ಇವಾಗ ಸುಮಾರು ಮುನ್ನೂರ ಒಂಬತ್ತು ರೂಪಾಯಿ ಎಂಬತ್ತು ಪೈಸೆಗೆ ಇವತ್ತು ಟ್ರೇಡಲ್ಲಿ ಕ್ಲೋಸ್ ಆಗಿದೆ. ಇದು ಕ್ಯೂ ಫೋರ್ ರಿಸಲ್ಟ್ಸ್ ಬಂದಿದೆ, ಅಂದರೆ ಜನವರಿಯಿಂದ ಮಾರ್ಚಲ್ಲಿ ಇದು ಸುಮಾರು ಇಪ್ಪತ್ತೆಂಟು ಪಾಯಿಂಟ್ ಎರಡು ಎಂಟು ಕೋಟಿ ರೂಪಾಯಿ ಅಷ್ಟು, ಹೆಚ್ಚು ಕಡಿಮೆ ಒಂದು ಇಪ್ಪತ್ತೆಂಟು ಇಪ್ಪತ್ತೆಂಟು ಕೋಟಿ ರೂಪಾಯಿ ಅಷ್ಟಿದು ಲಾಭ ಮಾಡಿದೆ. ಹಾಗಾಗಿ ಇದಕ್ಕೆ ಒಂದು ಒಳ್ಳೆಯ ವ್ಯಾಲ್ಯೂಯೇಷನ್ ಸಿಕ್ಕಿದೆ. ಹಾಗೆ ನಾವು ಮುಂದೆ ನೋಡೋದಾದರೆ ಕ್ಯೂ ಫೋರ್ ರಿಸಲ್ಟ್ಸ್ ಬಂದಿದೆ. ಇನ್ನೊಂದು ಒಬೆರಾಯ್ ರಿಯಾಲಿಟಿದು ಇದ್ರದ್ದು ಕ್ಯೂ ಫೋರ್ ರಿಸಲ್ಟ್ಸ್ ಬಂದಿದೆ. ಒಂದೇ ವರ್ಷದಲ್ಲಿ ಸುಮಾರು ಅರವತ್ತೊಂದು ಪರ್ಸೆಂಟ್ ಅಷ್ಟು ಒಂದು ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರು. ಹೋದ ವರ್ಷ ಇದು ಸುಮಾರು ಒಂಬೈನೂರ ಎಪ್ಪತ್ತೈದು ರೂಪಾಯಲ್ಲಿ ಟ್ರೇಡ್ ನಡೀತಾ ಇತ್ತು. ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಹತ್ತು ಅರೌಂಡ್ನಲ್ಲಿ ಇದು ಕ್ಲೋಸ್ ಆಗಿದೆ. ಏಳ್ನೂರ ಎಪ್ಪತ್ತೆಂಟು ಎಂಬತ್ತೆಂಟು ಕೋಟಿ ಸುಮಾರು ಇದು ಏಳ್ನೂರ ಎಂಬತ್ತೆಂಟು ಸಾರಿ ಏಳ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿ ಅಷ್ಟು ಇದು ಲಾಭ ಮಾಡಿದೆ ಕ್ಯೂ ಫೋರ್, ಅಂದರೆ ಜನವರಿಯಿಂದ ಮಾರ್ಚಲ್ಲಿ ನೋಡೋದ್ರೆ ಒಂದು ತುಂಬಾ ಒಳ್ಳೆ ಲಾಭ ಮಾಡಿರೋ ಒಂದು ಕಂಪನಿ ಅಂತಲೇ ಇದು ಹೇಳ್ಬೋದು. ಶೇರ್ಸು ನೋಡ್ಬೋದು, ಒಂದು ವರ್ಷದಲ್ಲಿ ಒಂದು ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಹಾಗೆ ಎಲ್ ಐ ಸಿ ನೋಡೋದಾದರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಒಂದು ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟು ಇವತ್ತು ಇದು ರಿಟರ್ನ್ಸ್ ಕೊಟ್ಟಿದೆ. ಇಂಟ್ರಾಡೇನಲ್ಲಿ ಇದನ್ನೇನಾರು ಮಾಡಿದರೆ ಒಂದು ಒಳ್ಳೆ ಲಾಭ ಅಂತಲೇ ಹೇಳ್ಬೋದು. ಇವತ್ತು ಕ್ಲೋಸ್ ಆಗ್ಬೇಕಾದ್ರೆ ಸುಮಾರು ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿ ಐವತ್ತು ಪೈಸಕ್ಕೆ ಕ್ಲೋಸ್ ಆಗಿದೆ. ಇದಕ್ಕೆ ಸೆಬಿಯಿಂದ ಏನು Securities and Exchange Board of India ಏನಿದೆ ಅದು ಇನ್ನೊಂದು ಮೂರು ವರ್ಷ ಇದಕ್ಕೆ ಟೈಮ್ ಕೊಟ್ಟಿದೆ. ಅಂದರೆ ಹತ್ತು ಪರ್ಸೆಂಟಷ್ಟು ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಬರಬೇಕು ನಾರ್ಮ್ಸ್ ಪ್ರಕಾರ, ಗೈಡ್ಲೈನ್ಸ್ ಮತ್ತು ರೂಲ್ಸ್ ಪ್ರಕಾರ. ಅದನ್ನು ಇನ್ನೂ ಒಂದು ಮೂರು ವರ್ಷದ ತನಕನೂ ಇವರಿಗೆ ಇವಾಗ ಟೈಮ್ ಸಿಕ್ಕಿದೆ. ಅಂದರೆ ಮೇ ಹದಿನಾರು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಇಪ್ಪತ್ತೇಳರ ಒಳಗಡೆ ಇವ್ರು ಏನು ಮಾಡಬೇಕು, ಒಂದು ಹತ್ತು ಪರ್ಸೆಂಟ್ ಪಬ್ಲಿಕ್ ಶೇರ್ ಹೋಲ್ಡಿಂಗ್ನ ಇವರು ತೊಗೊಂಡು ಅಚೀವ್ ಮಾಡಬೇಕು. ಹಾಗಾಗಿ ಇದರಲ್ಲಿ ಒಂದು ಎಲ್ ಐ ಸಿನಲ್ಲಿ ಶೇರ್ಸ್ಗಳಲ್ಲಿ ಒಂದು ಏರಿಕೆ ಕಂಡಿದೆ, ಒಂದು ಡಿಮ್ಯಾಂಡ್ ಬಂದಿದೆ, ಬೈಯಿಂಗ್ ಆಗಿದೆ. ಹಾಗೆ ಕೆನರಾ ಬ್ಯಾಂಕ್ ಇಪ್ಪತ್ತಾರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಇದೇ ಚಾನಲಲ್ಲಿ ವಿಡಿಯೋ ಇದೆ, ಬೇಕಿದ್ರೆ ಅವತ್ತಿನ ವಿಡಿಯೋನ ನೀವು ತೆಗೆದು ನೋಡ್ಬೋದು. ಕೆನರಾ ಬ್ಯಾಂಕ್ ಬೋರ್ಡ್ ಏನು ಮಾಡ್ತು, ಸ್ಟಾಕ್ ಸ್ಪ್ಲಿಟ್ಗಳನ್ನ ಅಂದರೆ ಸ್ಟಾಕ್ಗಳನ್ನ ವಿಭಜನೆ ಮಾಡೋದು, ಒನ್ ಇಷ್ಟು ಫೈವ್ ಅಂತ ಒಂದು ಶೇರಿಗೆ ಐದು ಶೇರ್ಸು ಕೊಡ್ತೀವಿ ಅಂತ ಒಂದು ಬೋರ್ಡ್ ಅಪ್ರೂವ್ ಮಾಡ್ತು ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಆಮೇಲೆ ಇವತ್ತು ಇದು ಏನಾಯಿತು, ಸ್ಪ್ಲಿಟ್ ಆಗಿ ಬಂದಿದೆ. ಅಂದರೆ ಇವಾಗ ಇದು ಕ್ಲೋಸ್ ಆಗಬೇಕಾದ್ರೆ ಇವತ್ತು ಪ್ರತಿಯೊಂದು ಸ್ಟಾಕ್ ಅಂದರೆ ನಿಮ್ಮ ಹತ್ರ ಒಂದು ಸ್ಟಾಕ್ ಇತ್ತು ಅಂದರೆ ಕೆನರಾ ಬ್ಯಾಂಕಿಂದ ಅದು ಐದು ಸ್ಟಾಕ್ ಆಗಿರುತ್ತೆ. ಒಂದು ಸ್ಟಾಕಿನ ಬೆಲೆ ಬಂದು ಇವಾಗ ನೂರ ಹತ್ತೊಂಬತ್ತು ರೂಪಾಯಿ ಹತ್ತು ಪೈಸೆ, ಅಂದರೆ ನಿಮ್ಮ ಹತ್ರ ಐದು ಸ್ಟಾಕ್ ಇರುತ್ತೆ. ಇವತ್ತು ಸುಮಾರು ಒಂದು ಐದು ಪರ್ಸೆಂಟಷ್ಟು ಇವತ್ತು ಏರಿಕೆ ಆಯಿತು. ಇದರಲ್ಲೂ ಅಷ್ಟೇ ನೋಡ್ಬೋದು, ಒಂದೇ ದಿವಸದಲ್ಲಿ ಒಂದು ಒಳ್ಳೆಯ ಏರಿಕೆ ಆಗಿದೆ. ಇದ್ರ ಮುಂಚೆ ಎಷ್ಟಿತ್ತು ಇದು ಅಂತ ಹೇಳಿದ್ರೆ ಪ್ರತಿಯೊಂದು ಸ್ಟಾಕ್ ಇತ್ತೀಚೆಗೆ ಒಂದು ರೀಸೆಂಟಾಗಿ ಕ್ಲೋಸ್ ಆಗಬೇಕಾದ್ರೆ ಒಂದು ಐನೂರ ಅರವತ್ತಾರು ರೂಪಾಯಿ ಇಪ್ಪತ್ತೈದು ಪೈಸೆ ಆಯಿತು. ಸ್ಪ್ಲಿಟ್ ಆದಮೇಲೆ ಇದು ನಿಮ್ಮ ಹತ್ರ ಒಂದು ಸ್ಟಾಕ್ ಇದ್ದರೆ ಇದು ಐದು ಸ್ಟಾಕ್ ಆಗುತ್ತೆ. ಅದು ಪ್ರತಿಯೊಂದು ಸ್ಟಾಕ್ನಲ್ಲಿ ಅದು ನೂರ ಹತ್ತೊಂಬತ್ತು ರೂಪಾಯಿ ವ್ಯಾಲ್ಯೂ ಆಗಿರುತ್ತೆ ಅಂತ. ಓಕೆ, ಸೊ ಇಷ್ಟು ನೋಡ್ಬೋದು. ಹಾಗೆ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.